ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕಿಂತ ಮುಂಚೆ ನೀವು ಇಷ್ಟಪಟ್ಟ ಹುಡುಗ ಆಗಿರಬಹುದು, ಇಲ್ಲ ಹುಡುಗಿ ಆಗಿರಬಹುದು, ನಿಮ್ಮ ಮಾತಿನಂತೆ ವಶ ಮಾಡಿಕೊಳ್ಳಲು ದೈವಶಕ್ತಿ ಇರುವ ಒಬ್ಬ ವಿಶೇಷ ಗುರೂಜಿ ಇದ್ದಾರೆ. ಡಿಸ್ಪ್ಲೇ ಆಗುತ್ತಿರುವ ನಂಬರ್ಗೆ ಕಾಲ್ ಮಾಡಿದ್ರೆ ನೀವು ಇಷ್ಟಪಟ್ಟವರನ್ನು ಕೊಳ್ಳೇಗಾಲದ ಮಾಂತ್ರಿಕ ಮಹಾವಿದ್ಯೆಗಳಿಂದ ವಶೀಕರಣ ಮಾಡಿಕೊಡುತ್ತಾರೆ. ಈಗಲೇ ಕರೆ ಮಾಡಿ ಗುರೂಜಿ ಹತ್ರ ಮಾತನಾಡಿ.
ನಮಸ್ಕಾರ ವೀಕ್ಷಕರೇ, ನಾನು ಇವತ್ತು ನಿಮಗೆ ತುಂಬ ಶಕ್ತಿಶಾಲಿ ವಶೀಕರಣ ತಂತ್ರವನ್ನು ತಂದಿದ್ದೇನೆ. ನಿಮ್ಮ ಪ್ರೀತಿ ನಿಜವಾಗಿದ್ದರೆ ಈ ತಂತ್ರ ನಿಮಗೆ ಒಳ್ಳೆಯ ಪ್ರತಿಫಲವನ್ನು ಕೊಡುತ್ತದೆ. ನೀವು ಕೂಡ ಈ ತಂತ್ರವನ್ನು ಮಾಡಿ ಇದರ ಉಪಯೋಗ ಪಡೆದುಕೊಳ್ಳಿ. ಈ ತಂತ್ರದ ಮೂಲಕ ನಿಮ್ಮ ಇಚ್ಛೆ ಸಂಪೂರ್ಣವಾಗುತ್ತದೆ ವೀಕ್ಷಕರೇ. ಈ ತಂತ್ರ ಮಾಡುವುದರ ಮೂಲಕ ನೀವು ಇಷ್ಟಪಟ್ಟವರು ಅವರಾಗಿ ಅವರೇ ನಿಮಗೆ ಕಾಲ್ ಮಾಡುತ್ತಾರೆ. ಈ ತಂತ್ರದ ಮೂಲಕ ನೀವು ಯಾರನ್ನ ಬೇಕಾದರೂ ಕೂಡ ನಿಮ್ಮ ವಶ ಮಾಡಿಕೊಳ್ಳಬಹುದು. ಸ್ತ್ರೀಯಾಗಿರಬಹುದು, ಪುರುಷರಾಗಿರಬಹುದು, ಪತಿಯಾಗಿರಬಹುದು, ಪತ್ನಿಯಾಗಿರಬಹುದು. ನೀವು ಇಷ್ಟಪಟ್ಟ ವ್ಯಕ್ತಿಯನ್ನು ಈ ತಂತ್ರದ ಮೂಲಕ ನಿಮ್ಮ ವಶ ಮಾಡಿಕೊಳ್ಳಬಹುದು. ಇದು ತುಂಬಾ ಈಸಿ ಮತ್ತು ಸರಳವಾದಂತಹ ವಶೀಕರಣ ತಂತ್ರ. ನೀವು ಈ ತಂತ್ರವನ್ನು ಮಾಡಿ ಇದರ ಉಪಯೋಗ ಪಡೆದುಕೊಳ್ಳಿ. ಈ ತಂತ್ರ ಮಾಡುವುದಕ್ಕೆ ಕಪ್ಪು ದಾರ ಬೇಕಾಗುತ್ತದೆ. ಮೊದಲಿಗೆ ಒಂದು ಕಪ್ಪು ದಾರವನ್ನು ತೆಗೆದುಕೊಳ್ಳಿ. ನಂತರ ಆ ಕಪ್ಪು ದಾರದಲ್ಲಿ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರನ್ನು ನೆನಪಿಸಿಕೊಂಡು 7 ಗಂಟನ್ನು ಹಾಕಬೇಕು. ನಾವು ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀವಿ ಅದೇ ರೀತಿಯಾಗಿ ಹಾಕಬೇಕು ವೀಕ್ಷಕರೇ. ನಂತರ ಒಂದು ಮಂತ್ರವನ್ನು ಹೇಳಬೇಕು. ಅದು ತುಂಬ ಶಕ್ತಿಶಾಲಿ ವಶೀಕರಣ ಮಂತ್ರ. ಆ ಮಂತ್ರ ಯಾವುದು ಅಂದರೆ ಓಂ ರೀಂ ಶ್ರೀಂ ಕ್ಲೀಂ ಸರ್ವ ಪುರುಷ್ ಸರ್ವ ಸ್ತ್ರೀ ಹೃದಯ ಆರಿಣಿ ಮಂ ವಶಂ ಕುರು ವಶಂ ಹಿ. ಈ ಮಂತ್ರವನ್ನು 7 ಬಾರಿ ಹೇಳಬೇಕು. ನೀವು ಎಷ್ಟು ಸಾರಿ ಗಂಟು ಹಾಕುತ್ತೀರಾ ಅಷ್ಟು ಬಾರಿ ಈ ಮಂತ್ರವನ್ನು ಹೇಳಬೇಕು. ನೀವು ಬೇಕಾದರೆ 108 ಗಂಟನ್ನು ಕೂಡ ಹಾಕಬಹುದು. ಈ ತಂತ್ರವನ್ನು ಮಂಗಳವಾರದಂದು ಅಥವಾ ಶನಿವಾರದಂದು ಮಾಡಬೇಕು. ನಂತರ ಆ ಕಪ್ಪು ದಾರವನ್ನು ನಿಮ್ಮ ಕೈಗೆ ಕಟ್ಟಿಕೊಳ್ಳಬೇಕು. ಈ ರೀತಿ ಮಾಡುವುದರಿಂದ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮ್ಮ ಬಳಿ ಬರುತ್ತಾರೆ ಮತ್ತು ನಿಮ್ಮನ್ನು ಹುಚ್ಚರಂತೆ ಪ್ರೀತಿಸುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.